Hi friends, welcome back to my YouTube channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Friends, welcome back to my YouTube channel. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ಇವತ್ತು ಬೇವು ಮಾಡೋದು, ಬೇವು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಫಟಾಫಟ್ ಅಂತ. ಯಾಕಂದರೆ ನಾನು ಹೋದ ವ್ಲಾಗಲ್ಲಿ, ಅಂದರೆ ಹೋದ ವರ್ಷವೂ ತೋರಿಸಿದ್ದೆ, ವಿಡಿಯೋ ನೋಡಿರ್ಬೋದು ನೀವು. ಹಾಗೆ ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ, ಯುಗಾದಿ ಹಬ್ಬದ್ದು ಯಾವ ಥರ ಬೇವು ಮಾಡೋದು ಅಂತ. ನಾವು ಈ ಥರ ಲಿಕ್ವಿಡ್ ಇರುತ್ತಲ್ಲ, ಜ್ಯೂಸ್ ಥರ ಮಾಡ್ತೀವಿ. ಒಬ್ಬೊಬ್ಬರು ಡ್ರೈ ಮಾಡ್ತಾರೆ, ನಾವು ಜ್ಯೂಸ್ ಥರ ಮಾಡ್ತೀವಿ. ಯಾವ ಥರ ಮಾಡ್ತೀವಿ ಅಂತ ನೋಡೋಣ. ಹಾಗೆ ಈಗ ಸ್ನಾನ ಆಗಿ ಹಾಗೆ ಪೂಜೆ ಆಯಿತು. ಇವತ್ತು ನಾನು ಸ್ಯಾರಿ ವೇರ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಈ ಥರ ಒಕೇಶನ್ ಹಬ್ಬ ಇದ್ದರೆ ಅಷ್ಟೇ ನಾನು ಸೀರೆ ಹಾಕ್ಕೊತಾ ಇರ್ತೀನಿ. ನಿನ್ನೆ ನೋಡಿರ್ಬೋದು, ಯುಗಾದಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ ಮಾಡಿದ್ದೀವಿ. ನಮ್ಮ ಚಿಕ್ಕಿನೂ ರೆಡಿ ಆಗ್ತ ಅಂದರೆ ಸ್ನಾನ ಮಾಡೋಕ್ಕೆ ಈಗ ಹೋದ್ಲು, ಬ್ರಷ್ ಮಾಡ್ತಾಳೆ, ಈಗ ಸ್ನಾನ ಮಾಡಿಸ್ಬೇಕು. ಅಷ್ಟರಲ್ಲಿ ಏನೇನು ಮಾಡ್ಕೋಬೇಕು ಅಂತ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ, ಬೇವು ಮಾಡೋಕ್ಕೆ ಏನೇನು ಮಾಡಬೇಕು ಅಂತ. ಈ ಕ್ಲೈಮೇಟಲ್ಲಿ ಹೊಸ ವರ್ಷದ ದಿನ ಹಾಗೆ ಇದು ಹೀಟ್ ಸಖತ್ ಹೀಟ್ ಇರುತ್ತೆ, ಅದಕ್ಕೆ ನಾವು ಜ್ಯೂಸ್ ಥರ ಬೇವು ಮಾಡ್ತೀವಿ. ನೋಡೋಣ ಬನ್ನಿ ಯಾವ ಥರ ಮಾಡ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕಾದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ.
ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಸ್ ಬೇವು, ಬೇವಿನ ಜ್ಯೂಸ್ ಏನು ರೆಡಿ ಮಾಡ್ತಾರಲ್ಲ, ಈ ಥರ ಬೇವಿಂದು ಬೇವು ಮಾಡ್ತೀವಿ. ಯಾವ ಥರ ಮಾಡೋದು ಅಂತಂದರೆ ಬೆಲ್ಲ, ಹಾಗೆ ಎಲ್ಲ ಥರ ಹಣ್ಣು, ಯಾವ ಥರ ನಿಮ್ಗೆ ಇಷ್ಟ ಆಗುತ್ತೋ ಆ ಥರ ಹಣ್ಣು, ಹಾಗೆ ಬೇವಿನ ಹೂವು, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಪುಟಾಣಿ ಪೌಡ್ರ್ ಮಾಡಿರ್ತೀವಲ್ಲ ಅದನ್ನು, ಆಮೇಲೆ ಡ್ರೈ ಫ್ರೂಟ್ಸು, ನಿಮ್ಗೆ ಯಾವ್ಯಾವ ಥರ ಇಷ್ಟನೋ ಅದೆಲ್ಲ ಥರ ಹಾಕಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗೂ ಕಟ್ ಮಾಡ್ಕೋಬೋದು, ಪೌಡ್ರು ಆಗಿ ಮಾಡ್ಬೋದು. ನಾವು ಈ ಥರ ಬೇವಿನ ಹೂವು ಕೂಡ ಹಾಕಬೇಕು. ಆಮೇಲೆ ಹುಣಸೆ ಹಣ್ಣು, ಬೆಲ್ಲ ಇದನ್ನು ಜಾಸ್ತಿ ಹಾಕಬೇಕು. ಮೇನ್ ಟೇಸ್ಟ್ ಅದೇನೇ ಬರೋದು. ಆಮೇಲೆ ಬೇವಿನ ಹೂವು ಮರಿಯುಲಾರೆ ಹಾಕಿರಿ. ಆಮೇಲೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಥರ ಮಾಡ್ತೀವಿ ನಾವು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿದ್ರೆ ಚೆನ್ನಾಗಿರುತ್ತೆ. ಬೇವಿ ಬೇವು ಅಂದರೆ ವರ್ಷದಲ್ಲಿ ಒಂದೇ ಸಲ ಎಲ್ಲ ಮಾಡೋದು ಸಖತ್ತು. ಒಬ್ಬೊಬ್ಬರು ಪೌಡ್ರ್ ಥರ ಮಾಡ್ತಾರೆ, ನಾವು ಈ ಥರ ಬೇವು ಈ ಥರ ಮಾಡ್ತೀವಿ. ಇದ್ರಲ್ಲಿ ಐಸ್ ಕ್ಯೂಬ್ ಹಾಕ್ಸ್ಕೊಂಡು ಕುಡಿತೀವಿ, ಚೆನ್ನಾಗಿರುತ್ತೆ. ಆಮೇಲೆ ಬಿಸಿಲಿಂದ ಬಂದರೆ ನಮ್ಮ ಸೀಸನ್ ಯಾವ ಥರ ಇರುತ್ತಲ್ಲ ಆ ಥರ ಹಿರಿಯರು ಮಾಡಿರ್ತಾರೆ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ನಮ್ಮ ಅಕ್ಕನೂ ಒಂದು ಸ್ವಲ್ಪ ಅವಳೂ ಹೆಲ್ಪ್ ಮಾಡಿದ್ಲು. ಹಾಗೆ ಇಬ್ಬರು ಇಬ್ಬರು ಕೂಡಿ ಮಾಡಿದ್ವಿ ಇಬ್ಬರೂ. ನೀವೆಲ್ಲ ಯಾರ ಯಾವ್ಯಾವ ಥರ ಬೇವು ಮಾಡ್ತೀರಾ ಅಂತ ನಿಮ್ಮ ಸೈಡು ನನಗೆ ಕಮೆಂಟ್ ಸೆಕ್ಷನ್ ಮಾಡಿರಿ. ಸಖತ್ತಾಗಿತ್ತು ಇದು. ಕೋಲ್ಡ್ ನೀರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಗೆ ನೈವೇದ್ಯ ಮಾಡಿದ್ವಿ, ಬೇವು ಹಾಗೆ ಪಾಯಸ ಕೂಡ ಮಾಡಿದ್ವಿ, ಶಾವಿಗೆ ಪಾಯಸ, ಅದನ್ನು ನೈವೇದ್ಯ ಮಾಡಾಯಿತು. ಈಗ ಈವ್ನಿಂಗ್ ಗುಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಪರೀಕ್ಷಿತ್ ಅಂತೂ ಮಮ್ಮಿ ಮನೇಲಿದ್ದ. ಈಗ ಪೆಟ್ರೋಲು ಅರ್ಧ ದಾರಿಲೇ ಮುಗಿದೋಯ್ತು. ಪೆಟ್ರೋಲ್ ಹಾಕ್ಸ್ಕೋಬೇಕಾದ್ರೆ ಪೆಟ್ರೋಲ್ ಬಂಕ್ವರೆಗೂ ಹೋಗಬೇಕಲ್ಲ, ಎಮರ್ಜೆನ್ಸಿ ಅಂತ ಸ್ವಲ್ಪ ಇಟ್ಕೊಂಡಿದ್ರು ಡಿಕ್ಕಿಯಲ್ಲಿ. ಈಗ ಸ್ವಲ್ಪ ಪೆಟ್ರೋಲ್ ಹಾಕ್ಕೊಂಡು ಈಗ ಪೆಟ್ರೋಲ್ ಬಂಕಿಗೆ ಹೋಗ್ತೀವಿ. ಅಲ್ಲಿ ಫುಲ್ ಹಾಕೋ ಹಾಕ್ಸ್ಕೊಂಡು ನೆಕ್ಸ್ಟು ಹೊರಡ್ತಾ ಇದ್ದೀವಿ. ತುಂಬಾ ಕ್ಲೈಮೇಟು ಕೋಲ್ಡ್ ಆಗಿತ್ತು. ಹಾಗೆ ಸೂರ್ಯ ಕೂಡ ಎಷ್ಟು ಚೆನ್ನಾಗಿದ್ದ ಅಂದರೆ ನೋಡ್ತಿರ್ಬೋದು, ಕೆಂಪಗಾಗ್ಬಿಟ್ಟಿತ್ತು ಸೂರ್ಯ. ಈ ಮೊಬೈಲಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ನಿಮಗೆಲ್ಲ ಕ್ಯಾಪ್ಚರ್ ಮಾಡಿ ತೋರಿಸ್ಬೇಕಂತಂದರೆ. ಕೆಂಪು ಕಾಣಿಸ್ತಿದ್ದ, ಇದರಲ್ಲಿ ಸ್ವಲ್ಪ ಯೆಲ್ಲೋಯಿಶ್ ಕಾಣಿಸ್ತಿದೆ. ಅಲ್ಲಿ ಲೈವ್ ಆಗಿ ನೋಡ್ತಾಯಿದ್ರೆ ಸಖತ್ತಾಗಿತ್ತು ಸೂರ್ಯ. ನನಗಂತೂ ಒಂಥರ ಚೆನ್ನಾಗಿ ಅನಿಸ್ತಿತ್ತು, ಇಲ್ಲೇ ಮುಂದೆ ಬಂದಿರೋ ಥರ ಅನಿಸ್ತಾಯಿತ್ತು. ಹಾಗೆ ನಾವು ಬೆಳಗ್ಗೆ ಸ್ಟುಡಿಯೋಗೆ ಹೋಗಿ ಬಂದಿದ್ರಲ್ಲ, ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು ಅಂತ ಮನೆಗೆ ಬಂದಿದ್ದರು. ಹಾಗೆ ನಾವು ಗುಡಿಗೆ ಹೋಗೋಣ ಅನ್ನೋಣ, ಸಾಯಂಕಾಲ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಫಸ್ಟು ಸ್ಟುಡಿಯೋಗೆ ಹೋಗಿ ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಅಂಗಡಿಗಳಿಗೆಲ್ಲ ಬೇವು ಕೊಡೋಣ ಅವ್ರ ಫ್ರೆಂಡ್ಸ್ ಕೂಡ ಅಂತ ಹೇಳ್ಬಿಟ್ಟು ಬಂದ್ವಿ.
ಸ್ಟುಡಿಯೋಗೆ ಬಂದ್ವಿ ನೋಡ್ರಿ, ನಮ್ಮ ಚಿಕ್ಕಿ ಫೋಟೋ ಹೆಂಗೆ ಕಾಣಿಸ್ತದೆ ಅಂತ. ನಮ್ಮ ಸ್ಟುಡಿಯೋಗೆ ಬಂದೀವಿ, ಫೋಟೋ ಸ್ಟುಡಿಯೋಗೆ. ಯಾರು ಗಣೇಶ್ ನಗರ ಹತ್ರ ಇದ್ದೀರಾ, ಫೋಟೋ ಯಾರ್ಯಾರು ತೆಗೆಸ್ಕೊಳ್ಳೋದೆ ಎಲ್ಲರೂ ಬಂದು ತೆಗೆಸ್ಕೊಳ್ರಿ. ನಮ್ಮ Ganesh Nagar photo studio, Revan photo studio. ಹಾಗೆ ಜಲ್ನಗರದಲ್ಲಿ ಕೂಡ ಇದೆ. ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್, ಹಾಗೆ ವೆಡ್ಡಿಂಗ್ ಶೂಟ್ ಮತ್ತು ಎಲ್ಲ ಥರ ಫೋಟೋಸ್ನು ತೆಗಿತಾರೆ. ನೋಡ್ರಿ, ನಮ್ಮ ಚಿಕ್ಕಿ ಕೂಡ ಬಂದಾಳೆ ಇವತ್ತು.
ನನ್ನ ಫೋಟೋ.
ಹಾಂ, ಅವಳ ಫೋಟೋ ಹಾಂ ಚೆನ್ನಾಗಿ ಕಾಣ್ತದೆ. ಹಂಗೆ ಹೆಂಗಿದ್ಲು ನೋಡ್ರಿ ಇವಳು, ಈಗ ಈಗ ಹೆಂಗಾಗ್ಯಾಳ. ಯಾರೂ ಅನ್ನಲ್ಲ, ಈಕಿ ಬಿಲೀವ್ ಮಾಡಲ್ಲ ಈ ಥರ ಇದ್ದಾಳೆ ಅಂತ. ಹಿಂಗೆ ಇವತ್ತು ಹಬ್ಬ ಇದೆಯಲ್ಲ, ಅದಕ್ಕೋಸ್ಕರ ಯುಗಾದಿ ಹಬ್ಬ ಇದೆ. ಹಾಗೆ ಗುಡಿಗೆ ಹೋಗ್ಬರೋಣ ಅಂತ ಸ್ಟುಡಿಯೋಗೆ ಬಂದಿದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಗುಡಿಗೆ ಹೋಗ್ತೀವಿ ಈಗ. ಚಿಕ್ಕಿ ಏನು ತಿನ್ನಾಕ್ತಿಮ್ಮ?
ಸಮೋಸ.
ಸಮೋಸ ಅಲ್ಲದು, ವಡಾಪಾವ್.
ವಡಾಪಾವ್.
ಹ್ಞೂ, ಯಾರು ಕೊಟ್ಟರು?
ಅನ್ನ.
ನೋಡ್ರಿ, ಅಲ್ಲಿ ಬಜ್ಜಿ ವಡಾಪಾವ್ ಮಾಡ್ತಿರ್ತಾರಲ್ಲ, ಅವ್ರನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟಾಳ ಪಾಪ. ಇವಳು ಬರೋದ್ರಾಗೆ ಹಂಗೆ ಫ್ರೀನಾಗೆ ಕೊಟ್ಬಿಟ್ರು ಪಾಪ ಅವರು. ನಾವು ಅವರಿಗೆ ಬೇವು ತೊಗೊಂಬಂದಿದ್ವಿ, ಬೇವು ಮಾಡ್ತೀವಲ್ಲ, ಬೇವು ತೊಗೊಂಬಂದಿದ್ವಿ. ಎಲ್ಲರಿಗೂ ಒಂದೊಂದು ಗ್ಲಾಸಲ್ಲಿ ಹಾಕ್ಕೊಟ್ವಿ. ಪಾಪ ಅವರು ಚಿಕ್ಕಿ ನೋಡಿಬಿಟ್ಟು ಹಾಗೆ ಅವಳಿಗಿಷ್ಟ ಅಂತ ಹೇಳ್ಬಿಟ್ಟು ವಡಾಪಾವ್ ತೆಗ್ಕೊಟ್ರು. ಮತ್ತು ಈ ಆನಿಯನ್ ಜಾಸ್ತಿ ಹಾಕ್ಕೊಟ್ಟಾರೆ, ಉಳ್ಳಾಗಡ್ಡಿ ಆಕಿಗೆ ಇಷ್ಟ ಅಂತ. ಅದಿಲ್ಲಮ್ಮ, ಅಷ್ಟು ತಿನ್ಬೇಡ ಅದು ಉಳ್ಳಾಗಡ್ಡಿ.
ಮಮ್ಮಿ, ನಮ್ಗೆ ಉಳ್ಳಾಗಡ್ಡಿಯ.
ಹಾಗೆ ನಾನು ಕೂಡ ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಹಾಗೆ ಯಾರ್ಯಾರು ಐಡೆಂಟಿ ಕಾರ್ಡ್ ಫೋಟೋಸ್ ತೆಗೆಸ್ಕೊತಾರಲ್ಲ ಅವ್ರದ್ದೆಲ್ಲ ಎಡಿಟಿಂಗ್ ಮಾಡ್ತಾಯಿದ್ದೆ. ಹೀಗೆ ನಮ್ಮದು ಸ್ಟುಡಿಯೋಸ್ ನಡೀತಾಯಿತ್ತು. ಹಾಗೆ ಬರ್ಬೇಕಾದ್ರೆ ಜಲ್ನಗರದಲ್ಲಿ ನಮ್ಮ ಸ್ಟುಡಿಯೋ ಇದೆ, ಬೇಕಾದರೆ ನೋಡಿ ತೋರಿಸ್ತೀನಿ. ಇಲ್ಲಿ ಜಲ್ನಗರ ಹೋಗಬೇಕಾದ್ರೆ ರೇವಣ್ ನೋಡಿ ಅಲ್ಲಿ ಕಾಣಿಸ್ತಿಲ್ಲ, ರೇವಣ್ ಫೋಟೋ ಸ್ಟುಡಿಯೋ, ಅದೂ ನಮ್ಮದೇ ಫೋಟೋ ಸ್ಟುಡಿಯೋ. ಅಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅಣ್ಣ ಇರ್ತಾರೆ, ಇಲ್ಲಿ ನಾವಿರ್ತೀವಿ.
ಹಾಗೆ ಗುಡಿಗೆ ಬಂದ್ವಿ. ಒಂಬತ್ತೂವರೆ ಆಗ್ತಾಯಿತ್ತು ಕಾಣಿಸುತ್ತೆ, ಒಂಬತ್ತುವರೆ ಆಗಿತ್ತು, ಒಂಬತ್ತು ಒಂಬತ್ತುವರೆ ಆಗಿತ್ತು. ಇವಾಗ ಗುಡಿಗೆ ಬಂದು ಪಕ್ಕದಲ್ಲಿರೋ ಅಂಗಡಿಗಳಿಗೆಲ್ಲ ಬೇವು ಕೊಟ್ಟಿದ್ವಿ, ನಮ್ಮ ಸ್ಟುಡಿಯೋ ಪಕ್ಕದಲ್ಲಿರೋದು. ಹಾಗೆ ಗುಡಿಗೆ ಬಂದು ದರ್ಶ್ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ತೀರ್ಥ ತೊಗೊಂಡ್ವಿ. ಹಾಗೇ ಓಡಾಡ್ತಿರ್ಬೇಕಾದ್ರೆ ನಮ್ಮ ಚಿಕ್ಕಿ ಇದ್ದಾಳಲ್ಲ, ಬಿಡ್ತಾಳ ಅವಳು, ಅವಳು ಶಾಪಿಂಗ್ ಹೋಗೋಣ ಶಾಪಿಂಗ್ ಹೋಗೋಣ ಅಂತಿದ್ಲು. ಇವಾಗ ಬೇಡಮ್ಮ, ಟೈಮ್ ಇಲ್ಲ, ಟೈಮ್ ಆಗೋಗುತ್ತೆ. ಯಾಕಂದರೆ ಮಾಲ್ಗಳೆಲ್ಲ ಈಗ ಬೇಗನೆ ಬಂದ್ ಮಾಡಿಬಿಡ್ತಾರೆ, ಒಂಬತ್ತುವರೆ ಹತ್ತು ಗಂಟೆ ಆದರೆ. ಅಲ್ಲಿ ಹೋದ್ಮೇಲೆ ಮತ್ತು ಸ್ವಲ್ಪ ಹೊತ್ತು ಟೈಮ್ ಅಲ್ಲೇ ಹೋಗ್ಬಿಡುತ್ತೆ ನೋಡಿರಿ, ಒಂಬತ್ತು ಗಂಟೆ ಆಗಿತ್ತಲ್ಲಿ ಟೈಮ್ ಕಾಣಿಸ್ತಿರ್ಬೋದು. ಆಮೇಲೆ ನಾವು ಹಾಗೆ ಅವಳು ಫೋರ್ಸ್ ಮಾಡಿದ್ಲು ಅಂತ ಹೇಳ್ಬಿಟ್ಟು ನಾವು ಹೋಗಿ ನೋಡಿದ್ವಿ. ಅವಳಿಗೇನೋ ಡ್ರೆಸ್ ಬೇಕಾಗಿತ್ತು, ಅವಳಿಗೆ ಬ್ಯಾಗ್ ಬಾಟ್ಲಿ ಅಂತ. ಸಕ್ ತುಂಬ ಕಲೆಕ್ಷನ್ಸ್ ಇರಲಿಲ್ಲ, ಯಾಕಂದರೆ ಈಗ ಸ್ಕೂಲೆಲ್ಲ ಮುಗಿತಾ ಇದೆಯಲ್ಲ, ಕಲೆಕ್ಷನ್ಸ್ ಇರಲ್ಲ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಕಲೆಕ್ಷನ್ಸ್ ತುಂಬ ಬಂದಿರುತ್ತೆ, ಅವಾಗ ತೊಗೊಳ್ಳೋಣ ಅಂತ. ಅವಳಿಗೆ ಈ ಬ್ಯಾಗ್ ತುಂಬಾ ಇಷ್ಟ ಆಯಿತು, ಪಿಂಕ್ ಆ್ಯಂಡ್ ಬ್ಲೂ. ನಾವು ಬೇಡ ಅಂತ ಇಲ್ಲಿ ಹಳ್ಳಿ ಮನೆಗೆ ಬಂದ್ವಿ. ಇಲ್ಲಿ ಹಳ್ಳಿ ಮನೇಲಿ ತುಂಬ ಚೆನ್ನಾಗಿರುತ್ತೆ ಊಟ, ನನಗಂತೂ ಇಷ್ಟ ಆಯಿತು. ಎಲ್ಲ ಜವಾರಿ ಊಟ ಅಂತಾರಲ್ಲ ಆ ಥರ ಮುದ್ದೆ ಹಿಡ್ಕೊಂಡು ಮುಟ್ಗಿ ತನಕನೂ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.